ಕುಂದಗೋಳದಲ್ಲಿ ಆಯಿತು.
ಕಲಘಟಗಿಲಿ DC ಕೂಡ ಕಳಿಸಿದ್ವಿ ನಾವು. ಅದೇ ಹೇಳ್ತಿದ್ವಲ್ಲ, ಜನ ರೆಗ್ಯುಲರಾಗಿ ಏನು ತೊಗೊಳ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತೊಗೊಳ್ತಾ ಇದ್ದಾರೆ. ನಿನ್ನೆ ನಾವು ಕಂಪ್ಲೀಟ್ ನಿಮಗೆ ಡೀಟೇಲ್ಸಾಗಿ ಕೊಟ್ಟಿವಿ. ಕಳೆದ ವರ್ಷ ನಾವು 16,000 ಟನ್ನು ಉಪಯೋಗಿಸ್ಕೊಂಡಿದ್ದರು. ಸುಮ್ಮನೆ ಉದಾಹರಣೆಗೆ ಆಲ್ರೆಡಿ 20,000 ಟನ್ ಹೋಗಿದೆ. ಕೆಲವು ತಾಲೂಕುಗಳು ಜಾಸ್ತಿನೂ ಹೋಗಿದೆ. ಆತಂಕ ಇರ್ತಕ್ಕಂಥದ್ದು ಇದೇನು ಚೇಂಜ್ ಮಾಡಿದ್ದೀವಿ, ಈಗೇನು ಹೊಸ ಕಾಂಪ್ಲೆಕ್ಸ್ ಕೊಡ್ತಾ ಇದ್ದೀವಿ, ಹಂಗಾಗಿ ಜನರು ಜಾಸ್ತಿನೇ ತೊಗೊಳ್ತಾ ಇದ್ದಾರೆ. ಒಂದು ನಿನ್ನೆನೂ ನಿಮಗೆ ಹೇಳಿದ್ದೀವಿ, ಎಲ್ಲಿ ಕಮ್ಮಿ ಬರುತ್ತೆ ಅಲ್ಲಿ ಖಂಡಿತವಾಗಿ ಸಂಪೂರ್ಣ ಆದಂಥ ಅಲ್ಲಿ ಏನು ರೈತರಿಗೆ ಅನಾನುಕೂಲ ಆಗಲ್ಲ ನಾವು ನೋಡ್ಕೊಂಡು ಹೋಗ್ತೀವಿ ಅದನ್ನ.
ಅಲ್ಲ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋರ ವಿರುದ್ಧ ಯಾಕೆ ಕಠಿಣ ಕ್ರಮ ಆಗ್ತಾ ಇಲ್ಲ ಅಂತ?
ಅದು ಗೊತ್ತಿಲ್ಲ ಎಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಮಾರ್ತಿದ್ದಾರೆ ನನಗೆ ಗೊತ್ತಿಲ್ಲ.
ಅಲ್ಲ, 320-30 ರೂಪಾಯಿಗೆ ಯೂರಿಯಾ ಬರುತ್ತೆ, 500 ರೂಪಾಯಿ ಕೊಟ್ಟು ತೊಗೋಬೇಕಾಗಿದೆ ರೈತರು.
ಇಲ್ಲೇ ಕಲಘಟ್ಟಿಯಲ್ಲೇ ಭಾಳಷ್ಟಾಗಿದೆ.
ಈಗ ನೋಡ್ರಿ, ಜನರಲಾಗಿ ಹೇಳ್ಬಿಟ್ರೆ ಏನಾಗುತ್ತಂದರೆ ಅದು ನಾವು ಏನು ಮಾಡೋಕ್ಕಾಗಲ್ಲ.
ಇಲ್ಲ
ಇಂಥ ಪರ್ಟಿಕ್ಯುಲರು ಯಾರನ್ನೋ ಒಬ್ಬರು ಪರ್ಟಿಕ್ಯುಲರಾಗಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು round the cupboard, round the time, round the table ನಾವು ಇಲ್ಲೇ ಇರ್ತೀವಿ, ನಾವು ಫೋನಾಗ ಮಾತನಾಡ್ತೀವಿ, ನಾವು ಇಲ್ಲೇ ಇರ್ತೀವಿ, ಎಲ್ಲರೂ ಫೋನ್ ಮಾಡಿದ್ರೆ ಎತ್ತುತ್ತೀವಿ. ಸರಾಗಿ ಫೋನ್ ಮಾಡಿದ್ರೆ ಹಿಡ್ಕೊಂತಾರೆ, ಪೊಲೀಸರು ಹಿಡ್ಕೊಂಡು ಹಿಡ್ಕೊಂತಾರೆ, ಹೆಲ್ಮೆಟ್ಗೂ ಫೋನ್ ಮಾಡ್ತಾರೆ. ಯಾರು ನಾವು ಫೋನ್ ಮಾಡಿ ಏನೇನೋ ಡೀಟೇಲ್ಸ್ ಕೊಟ್ಟರೆ ಖಂಡಿತವಾಗಿ ಹೇಳ್ತೀವಿ. ಸುಮ್ಮನೆ ಜನರಲಾಗಿ ಎಲ್ಲ ಕಡೆ ಆಗುತ್ತಂತಂದರೆ ನಮ್ಗೆ ಅದು ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಇಂಥದ್ದು ಯಾವುದೋ ಉದಾಹರಣೆ ಕೊಟ್ಟರೆ, ಇಂಥದ್ದು ಕಂಪ್ಲೇಂಟ್ ಇದ್ದರೆ ಇಮಿಡಿಯೇಟಾಗಿ ಚೆಕ್ ಮಾಡಿಸ್ತೀವಿ.
ಅಲ್ಲ, ನಿನ್ನೆ ವ್ಯಾಪಾರ ಒಕ್ಕಲತನ ಹುಟ್ಟುವ ಸಂಸ್ಥೆ ವಿರುದ್ಧ ಅಲ್ಲಿ ನಿನ್ನೆ ಮೊನ್ನೆ ರೈತರೆಲ್ಲ ಪ್ರತಿಭಟನೆ ಕೂಡ ಮಾಡಿದ್ರು.
ಅದ್ರ ಬಗ್ಗೆ ರೈತರು ಪ್ರತಿಭಟನೆ ಮಾಡಿದ್ರೆ ಗೌರವ ಇದೆ, ಅದ್ರಾಗೇನು ತಪ್ಪಿಲ್ಲ ಅಂತ ಹೇಳಿದ್ರೆ.
ಕಲಘಟಗಿ ಸರ್.
ಸ್ಪೆಸಿಫಿಕ್ ಇದ್ದರೆ ಈಸಿ ಅಂತ ಕಂಡುಹಿಡಿಯೋದು. ಈಗ ಸಾರ್ವಜನಿಕವಾಗಿ ಜನರಲಾಗಿ ಹೇಳ್ಬಿಟ್ರೆ ಎಲ್ಲಿ ಯಾರಿಗೆ ಹೋಗಿ ಹಿಡಿಬೇಕು ನಾವೀಗ? ಅವ್ರು ಹೇಳ್ತಿರೋದು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ಯಾರು ರೈತರು ಹೇಳ್ತಾರೆ ಸರಿ ಇಲ್ಲ ಅಂತಲ್ಲ, there must be definite ಇದೆ. ಇಂಥ ಖಚಿತವಾಗಿ ಹೇಳಿದ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ ಅವ್ರು.
ಸರ್, ಕರ್ನಾಟಕದ ಏಕೈಕ ವಿಶ್ವವಿದ್ಯಾಲಯ ಕಾನೂನು ವಿಶ್ವವಿದ್ಯಾಲಯ, ಅದರಲ್ಲೂ ಹುಬ್ಬಳ್ಳಿಯಲ್ಲಿದೆ ಸರ್, ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿದೆ. ಅನುದಾನ ಇಲ್ಲ, ಹಾಸ್ಟೆಲಿಂದ ವಂಚಿತ ಆಗ್ತಾರೆ ವಿದ್ಯಾರ್ಥಿಗಳು, ಬೋಧಕ ಬೋಧಕಿಯೇತರ ನೇಮಕಾತಿ ಇಲ್ಲ.
ಇದ್ರ ಜೊತೆಗೆ KVD ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು.
ಈಗ ಯಾವ್ದು ಮಾತಾಡೋಣ ಫಸ್ಟ್ ಹೇಳ್ರಿ.
ಮತ್ತೆ ಲಾದ ಮಾತು.
ಕಾನೂನು ವಿಶ್ವವಿದ್ಯಾಲಯ.
ಕಾನೂನು ವಿಶ್ವವಿದ್ಯಾಲಯದ ಬಗ್ಗೆ ನಾನು ಇಲ್ಲಿ ಇಷ್ಟು ದಿವಸ ಇದ್ದರೂ ಕೂಡ ನಾನು ಯಾರು ಬಂದು ಕಂಡಿಲ್ಲ, ಈ ವಿಷಯ ಬಗ್ಗೆ ಹೇಳಿಲ್ಲ ಕೂಡ. ಈ ಥರ ತೊಂದರೆ ಇದ್ದರೆ ಖಂಡಿತವಾಗಿ ಸಚಿವರಿಗೆ ಮಾತನಾಡ್ತೀನಿ ನಾನು. ಯಾಕಂದರೆ ಇಲ್ಲೇ ಇರ್ತೀನಿ ನಾನು, ಯಾವತ್ತೂ ಯಾರು ಬಂದು ಹೇಳೋದಿಲ್ಲ ನಮಗೆ ಈ ಸಮಸ್ಯೆಗಳು. KDP ಇಲ್ಲೇ ಮಾಡ್ತೀವಿ, ಯಾರು ಹೇಳಿಲ್ಲ ಸಮಸ್ಯೆ ಐತೋ ಇಲ್ಲ ಗುರ್ತಿಲ್ಲ, ಇದ್ದರೆ ಖಂಡಿತವಾಗಿ ನಾನು ಚೆಕ್ ಮಾಡಿಸ್ತೀನಿ ಅದನ್ನು. ಈಗ ಏನಾಗುತ್ತೆ ಈ ಥರ ಇಶ್ಯೂಗಳಲ್ಲಿ ನಮಗೆ ಸಾರ್ವಜನಿಕರು ಬಂದು ನಮ್ಮನ್ನು ಹೇಳಿದ್ರೆ ನಾವು ಅಟೆಂಡ್ ಮಾಡೇ ಮಾಡ್ತೀವಿ. ಸೊ ಸ್ಪೆಸಿಫಿಕ್ಕಾಗಿ ಕೆಲವು ಸಮಸ್ಯೆಗಳು ಬಂದಾಗ ಅಟೆಂಡ್ ಮಾಡೋಕ್ಕಾಗೋದಿಲ್ಲ ಅಂತಾರೆ ಅವರು, ನಾವು ಹೇಳ್ಬೋದು. ಕೆಲವು ವಿಷಯಗಳು ನಮಗೆ ಗುರುತು ಕೂಡ ಇರೋಂಗಿಲ್ಲ. ಸೊ ಈಗ ಇಂಥ ಸಂದರ್ಭದಾಗ ನೇರವಾಗಿ ನೀವು ಕೇಳಿದಾಗ ನನಗೆ ಇವತ್ತುವರೆಗೆ ಅವ್ರು ಬಂದು ಈ ರೀತಿ ಇದೆ ಅಂತ ಪ್ರಾಬ್ಲಮ್ ಅಂತ ಹೇಳಿಲ್ಲ ಅವ್ರು ನನಗೆ.
ಇಡಿಗೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಇಡಿಗೆ ತಪರಾಕಿ ಹಾಕಿರುವಂಥದ್ದು ಏನು ಈಗಾದರೂ ಇದು ಆಗ್ತದೆ, ಇನ್ನಾದರೂ ಕಡಿಮೆ ಆಗ್ತದಾ ಅಂತ?
ಏನು ಹೇಳೋಣ ಬಿಡಿ ಸರ್, ಹೋಗ್ಲಿ. ಈಗ ಏನಿದೆ, ಈಗ ಮೋದಿ ಸಾಹೇಬ್ರದ್ದು ಒಂದು ಟರ್ಮ್ ಇದೆ, ಅರ್ಥ ಆಯ್ತಲ್ವಾ? ಅದು ಮುಗಿಯೋವರೆಗೆ ದೇಶದಲ್ಲಿ ಯಾರೇನು ಮಾತಾಡೋಂಗಿಲ್ಲ, ಆ ಟರ್ಮ್ ಮುಗಿಲಿ. ಅದು ಈಗೇನಾಗೈತೆ ಅಂತ ನಾವೇನು ಹೇಳಿದ್ರೆ ಅವ್ರ ವಿರುದ್ಧನೇ ಇದೆ ಅಂತ ಹೇಳ್ತೀರಿ. ಇವತ್ತಿಲ್ಲದ್ರೆ ಮುಂದೆ ಬರ್ತಕ್ಕಂಥ ದಿನಗಳಿಗೆ ಅರ್ಥ ಆಗುತ್ತೆ. ಯಾಕಂದರೆ ಎಲ್ಲ ಆಡಳಿತಗಳ ಮಾಪನ ಆಗೇ ಆಗುತ್ತೆ ಮುಂದೆ. ಅದ್ರ ಬಗ್ಗೆ ಈಗ ಸದ್ಯಕ್ಕೆ ಚರ್ಚೆ ಬೇಡ. ಇಡಿ ಬಗ್ಗೆ ಸಮರ್ಪಕವಾಗಿ ಸುಪ್ರೀಂ ಕೋರ್ಟ್ ಭಾಳ ಸರಿಯಲ್ಲ. ಇದು ಗವರ್ನರ್ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಗವರ್ನರ್ ಏನು ಮಾಡ್ತಾ ಇದ್ದಾರೆ, ಯಾವ ರಾಜ್ಯಗಳಲ್ಲಿ ಏನು ಮಾಡ್ತಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇಡಿ ಯಾವ ರೀತಿ ನಡೆಸ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳ್ತಾ ಇದೆ. ಸೊ ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು ಹೇಳ್ರಿ.
ಈ ಮೂಡಾ ಕೇಸ್ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ನಿಂದ ರಿಲ್ಯಾಕ್ಸ್ ಕೊಟ್ಟಿದೆ ಸರ್ CM ಪತ್ನಿಯವರಿಗೆ.
ಅದು ಹೇಳಿದ್ದೆ, ಅದೇ ಹೇಳಿದ್ನಲ್ಲ ಈಗ ಅಲ್ಲಿವರೆಗೆ ಅದೇ ಹೇಳ್ತಿರೋದು. ಇದರಲ್ಲಿ ನೀವು ರಾಜಕೀಯಕ್ಕಾಗಿ ಇಡೀ ಬಳಸ್ತಾ ಇದ್ದೀರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇದು ಈ ವಿಷಯದಲ್ಲಲ್ಲ, ಎಲ್ಲ ವಿಷಯದಲ್ಲಿ ಹೇಳಿದೆ. ನಮಗಿಲ್ಲಿ ಗುರ್ತಾಗಲ್ಲ, ಇದರಲ್ಲಿ ಜಾಸ್ತಿ ತೋರಿಸಲ್ಲ. ಯಾವುದೇ ಕೇಂದ್ರ ಸರ್ಕಾರ ವಿರುದ್ಧವಾಗಿರ್ತಕ್ಕಂಥದ್ದನ್ನು ಜಾಸ್ತಿ ಬೆಳಕಿಗೆ ಬರೋದಿಲ್ಲ ಈ ದೇಶದಲ್ಲಿ. ಯಾವುದೇ ನೆಗೆಟಿವ್ ಇದ್ದರೆ ದೇಶದಲ್ಲಿ ಬೆಳಕಿಗೆ ಬರೋದಿಲ್ಲ. ಅದಕ್ಕಾಗಿ 11 ವರ್ಷ ಏನಾಯ್ತು ಅಂದರೆ ಈ ದೇಶದಲ್ಲಿ ಎಲ್ಲರೂ ಸುಖವಾಗಿದ್ದಾರೆ, ಎಲ್ಲರ ಮನೆ ಬಂಗಾರ ತಟ್ಟಿ ಐತೆ, ಎಲ್ಲ ಹುಡುಗರಿಗೆ ಕೆಲಸ ಸಿಕ್ಬಿಟ್ಟೈತೆ, ರೈತರು ಆರಾಮಿದ್ದಾರೆ. ಈ ದೇಶದಲ್ಲಿ ಯಾರಿಗೂ ಕಷ್ಟ ಸುಖನೇ ಇಲ್ಲ. ಏನು BJP ಹೇಳೋದಂದ್ರೆ ಈ ದೇಶದಲ್ಲಿ ಯಾರಿಗೂ ಕಷ್ಟ ಸುಖ ಇಲ್ಲ, ಎಲ್ಲರೂ ಸುಖವಾಗಿದ್ದೀವಿ, ಎಲ್ಲ ಯುವಕರಿಗೆ ಕೆಲಸ ಇದೆ, ರೈತರು ಅನುಕೂಲ ಆಗಿದ್ದಾರೆ. ನಾವು ಏನು ಏನು ಯೋಚನೆ ಮಾಡ್ತೀವಿ ಪ್ರಗತಿ, ಅದಕ್ಕಿಂತ 10 ಸಲ ಜಾಸ್ತಿ ಪ್ರಗತಿ ಮಾಡ್ಕೊಂಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಕನ್ಫೈನ್ಡ್ ಇದೆ. ಅದಕ್ಕೆ ನಾವೇನು ಮಾತಾಡೋಣ?
ಇಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡೋರು ತಾವೇ ಸುಮ್ಮನೆ ಕುಂತೀರಿ ಸರ್.
ಅಲ್ಲ, ಹೋರಾಟ ಯಾರು ಮಾಡ್ತಿಲ್ರಿ? ನಮಗಾದಂಥ ಲಿಮಿಟೇಷನ್ಸನ್ನು ನಾವು ಮಾಡ್ತೀವಲ್ಲ. ಅವ್ರು ಹೋರಾಟ ಮಾಡೋಕೆ ಏನಿದಾರೆ ಅಂದ್ರೆ ಟಿವಿಗಳು ಇಟ್ಕೊಂಡ್ಬಿಟ್ರೆ ಅವ್ರು ಹೋರಾಟ ಎಲ್ಲ TV ಮುಖಾಂತರ ಇರೋದು ಅವ್ರದ್ದು. ಅದೇ ಹೇಳ್ತಿದ್ವಲ್ಲ ನಾವು ಇವತ್ತಿಗೂ ನಾವು ಕೇಳ್ತಕ್ಕಂಥದ್ದು, ನೀವು ಸಾಯಂಕಾಲ ಇಡೀ ಎಲ್ಲ TV all over India TV ನಡೀತಕ್ಕಂಥ ನ್ಯಾಷನಲ್ ಚಾನಲ್ಗಳು ಏನು ಚರ್ಚೆ ಇದೆ, ಯಾವ ಚರ್ಚೆ ಆಗ್ತವೆ ನೀವೇ ನೋಡ್ರಲ್ಲ. ಚರ್ಚೆ ಆಗೋದು ಒಂದು ಸೈಡೆಡ್ ಚರ್ಚೆ ಅದಾವೆ ಅದರಲ್ಲಿ, ಅದ್ರಾಗೇನು ಒಳ್ಳೆ ಮಾತೇ ಇಲ್ಲಲ್ಲ. ಬೇಕಾದ್ರೆ ಕಳೆದ 10 ವರ್ಷ ತೆಗೆದುಬಿಡ್ರಿ, ಎಲ್ಲ ಸಾಯಂಕಾಲ 6ರಿಂದ 8 ಗಂಟೆಗೆ ಏನಾಗ್ತವೆ ನೋಡ್ರಿ ಇಡೀ ದೇಶದಲ್ಲಿ. 6ರಿಂದ 8, 9 ಎಲ್ಲ ಪ್ರೈಮ್ ಟೈಮ್ಗಳು ಏನು ನಡೀತವೆ ಡಿಬೇಟ್ಗಳ ಬಗ್ಗೆ ಚರ್ಚೆ ಮಾಡಿ ನೋಡ್ರಿ. ಯಾಕೆ ಎಲ್ಲ ಅದಾನಿದು ಅಂಬಾನಿದು ಅದಾವೆಲ್ಲ ಚಾನಲ್ಗಳು ಅರ್ಧಕ್ಕರ್ಧ. ನ್ಯಾಷನಲ್ ಮೀಡಿಯಾದಲ್ಲೆಲ್ಲ ಇದೇ ರೀತಿ ಇರ್ತಕ್ಕಂಥ ವಾತಾವರಣ ಇದೆ, ಅದ್ರಾಗೇನು ಸುಳ್ಳೇನಿದೆ?
ಟ್ರಂಪ್ ಹೇಳಿಕೆಗೆ ಇನ್ನೂ ಕೂಡ ಪ್ರತಿಕ್ರಿಯೆ ಆಗ್ತಾರೆ ಸರ್ BJP ಯಾವ್ದು.
ನಮ್ಮನ್ನು ಕೇಳಿದ್ರೆ ಹೆಂಗ್ರು? BJPಯವ್ರಿಗೆ ಕೇಳ್ರಿ, ಪ್ರಹ್ಲಾದ್ ಜೋಶಿ ಅವ್ರು ಬರ್ತಾರೆ ಅವ್ರನ್ನ ಕೇಳ್ರಿ. ಇಲ್ಲಿ ಬಂದು ಅಗಲಾಲ ಬಂದು ಸಿದ್ದರಾಮಯ್ಯ ಅವ್ರ ವಿರುದ್ಧ ನಮ್ಮ ವಿರುದ್ಧ ಹೇಳೋಗ್ತಾರಲ್ಲ, ಇದ್ರ ಯಾರು ಮತ್ತು ಅವ್ರೇನು ಕೇಂದ್ರ ಸಚಿವರಲ್ಲೇನು? ಯಾವುದು ಕೇಂದ್ರ ಸಚಿವರು ಒಬ್ಬರು ಉತ್ತರ ಕೊಡೋದು ಬೇಡ ಇದ್ರ ಬಗ್ಗೆ. ಅದು ರಾಹುಲ್ ಗಾಂಧಿ ಕೇಳಿದ್ರೆ ಸುಮ್ಮನೆ ಮುಗ್ಗ ಮುಗ್ಗ ಅವ್ರ ಮೇಲೆ ಬೀಳೋದು ಅಷ್ಟು ಬಿಟ್ಟರೆ ನೀನಿದೆ. ಇನ್ನಾದ್ರೂ ಆಯ್ತು ರೀ, ಈ ದೇಶದ ಪ್ರಧಾನಮಂತ್ರಿಗೆ ಒಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ. ಓಲೆತ್ಲಾಗ 11 ವರ್ಷ ಆಯಿತು, ಒಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ, ಯಾಕೆ ಮಾಡಬಾರ್ದು
ಡೆವಲಪ್ಮೆಂಟ್ ವಿಷಯಗಳು ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ? ಅವ್ರಿಗೆ ಬಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ ಪ್ರಧಾನಮಂತ್ರಿಯವ್ರಿಗೆ. ಪ್ರಧಾನಮಂತ್ರಿಯವ್ರು ಹೇಳಿಲ್ಲ ಈ ವರ್ಷ 11 ವರ್ಷ ಏನು ಮಾಡಿದಾರೆ ಅಂತ ಅವ್ರ ಬಾಯಲ್ಲಿ ಕೇಳ್ಬೇಕಲ್ಲ ನಾವು. ಬರೀ ಭಾಷಣ ಮಾಡಿಬಿಟ್ರೆ ಆಯ್ತಾ? ಈ ಪೆಹಲ್ಗಾಮ್ ಆಯಿತು, ಪೆಹಲ್ಗಾಮ್ ಆದಮೇಲೆ ಒಂದು 8-10 ಫಾರಿನ್ ಟೂರ್ ಆಯಿತು, ಫಾರಿನ್ ಟೂರ್ ಆದಮೇಲೆ ಇಲ್ಲಿವರೆಗೆ ಬರೀ BR election. Pahalgam ಆಯಿತು, ಪೆಹಲ್ಗಾಮ್ನಿಂದ BR election, ಒಂದು 8-10 ಟೂರ್, ಫಾರಿನ್ ಟೂರ್. ಎಲ್ಲಿ ಪ್ರಧಾನಮಂತ್ರಿ ಎಲ್ಲದಾರೆ? ಮನ್ ಕಿ ಬಾತು ಟಿವಿಯಾಗ ನೋಡ್ಬೇಕು ಏನು ನಡೀತಾ ಇದೆ ಏನು ದೇಶದಲ್ಲಿ ಎಲ್ಲ ನಮಗೆ ಪ್ರೈಮ್ ಟೈಮ್ನಲ್ಲೇ ಗೊತ್ತಾಗೋದು. ಯಾವ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇರಂಗಿಲ್ಲ, ಯಾರು ಮಿನಿಸ್ಟ್ರುಗಳು ಬಂದು ಅವ್ರ ಇಲಾಖೆಯಲ್ಲಿ ಏನಾಗಿದೆ ಅಂತ ಇವತ್ತುವರೆಗೆ ಹೇಳಿಲ್ಲ. 11 ವರ್ಷದ ಅವಧಿಯಲ್ಲಿ ಯಾವ ಇಲಾಖೆ ಮಿನಿಸ್ಟ್ರು ಅವ್ರ ಅವಧಿಯಲ್ಲಿ ಏನಾಗಿದೆ ಅಂತ ಒಬ್ಬರು ಬಂದು ಎಲ್ಲಿ ಪ್ರೆಸ್ ಮೀಟು ಮಾಡೋದಿಲ್ಲ. ಎಲ್ಲ ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು ನಾವು. ವಾಟ್ಸಪ್ಪು, ಫೇಸ್ಬುಕ್ಕು ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು.
ರೆಡ್ಡಿ ಅವರು ನಿನ್ನೊಂದು ಮಾತು ಹೇಳಿದ್ದಾರೆ, ಸೆಪ್ಟೆಂಬರ್ 75 ವರ್ಷ ಅದಕ್ಕೆ ಮೋದಿ ಅವರು ಕೆಳಗೆ ಇಳಿತಾರೆ, ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ತಾರೆ.
ಅದು ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ,
ಸರ್, ಗಂಗಾ ಕಲ್ಯಾಣಕ್ಕೆ ಅನುಮೋದನೆ ಸಿಗ್ತಿಲ್ಲ ರಾಜ್ಯದಿಂದ, ಅನುದಾನ ಇಲ್ಲ ಗಂಗಾ ಕಲ್ಯಾಣ ಅರ್ಜಿ ಸಾಕಷ್ಟು ಅರ್ಜಿಗಳು ಹಂಗೆ ಕುಂತಿದ್ದಾವೆ ಸರ್.
ಅವರಿಗೆ ಕೇಳ್ರಿ.
ಅಲ್ಲ, ಗಂಗಾ ಕಲ್ಯಾಣ ಸರ್
ಗಂಗಾ ಕಲ್ಯಾಣಿಗೆ ಏನಾಗಿರ್ತದೆ, ಲಿಮಿಟೆಡ್ ಇರ್ತದೆ ರೀ, ಟಾರ್ಗೆಟ್ ಲಿಮಿಟೆಡ್. ಈಗ 10,000 ಅರ್ಜಿ ಇದ್ರೆ ಅಲ್ಲಿ ಎಷ್ಟಿದೆ ಹಣಕಾಸಿನ ಲಭ್ಯ ಮೇಲೆ ಕೊಡ್ತಾರೆ. ಎಲ್ಲ ಇಲಾಖೆಗಳು ಎಲ್ಲ ಸರ್ಕಾರಗಳಿಗೆ ಬಂದಾಗ ಅದೆಷ್ಟಿರುತ್ತೆ. ಈಗ 10,000, ಈಗ ಮನೆ ಒಂದು 5 ಲಕ್ಷ ಮನೆ ಬೇಕು, 5 ಲಕ್ಷ ಮನೆ ಕಟ್ಟೋಕ್ಕಾಗುತ್ತೆ ಒಂದು ಏಟಿಗೆ ಅಂತ ಹಂತವಾಗ ಕಟ್ತಾರೆ. ಸೊ ಕೇಳಿರ್ತಕ್ಕಂಥ ಅರ್ಜಿಗೆ ಸಮರ್ಪಕವಾಗಿ ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರ ಬಂದು ಸಂಪೂರ್ಣ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಅಂತ ಕೊಡ್ತಾರೆ ಅದನ್ನ.
ಇನ್ನೊಂದು ಮಹದಾಯಿ ಸಂಬಂಧಪಟ್ಟಂಗೆ ನಿನ್ನೆ ಮತ್ತೆ ಹೋರಾಟಗಳಾಯಿತು, ಜೋಶಿ ಅವ್ರ ಮನೆಗೆ ಮುತ್ತಿಗೆ ಕೂಡ ಹಾಕಿದ್ರು.
ಕಚೇರಿ
ಎಲ್ಲೋ ಒಂದು ಕಡೆ ರಾಜಕಾರಣದಿಂದಾಗಿ ಇದು ವಿಳಂಬ ಆಗ್ತದೆ ಸರ್.
ಅಲ್ಲಿ ಫಂಡಮೆಂಟಲ್ ಪಾಯಿಂಟ್ ನಿಮಗೂ ಗುರ್ತದೆ ಅಲ್ವಾ? ನೀವು ಅದನ್ನು ಸರಿಯಾಗಿ ಹೇಳ್ಬಿಟ್ರೆ ಈಸಿ ಆಗುತ್ತೆ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೇಂದ್ರ ಸರ್ಕಾರ ಕೊಡಬೇಕು. ಟೆಂಡರ್ ಕರೆದು ಕುತ್ಕೊಂಡಿದ್ದೇವೆ, ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೇಳಿದ್ದಾರೆ. ಇದ್ರಾಗೆ ಅನುಮಾನ ಇದೆಯಾ? ಗೋವಾಗೆ ಬೇಕಿದ್ದಾಗ ಓವರ್ ನೈಟಲ್ಲಿ ನಮಗೆ ಕಾರವಾರ ಭಾಗದಾಗೆಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಬಿಟ್ರು ಗೋವಾಗ, ನಮಗೆ ಯಾಕೆ ಕೊಡ್ತಾ ಇಲ್ಲ ನೋಡಿ? ಇದರಲ್ಲಿ ಏನು ಹೇಳ್ಬೇಕ್ರಿ ನಾವು? ಏನು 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 ಹೇಳಂಥದ್ದು ಏನಿದೆ ಹೇಳ್ರಿ ನೀವು? ನಾವೇನಂದ್ರೆ ಸಿಗ್ತೀವಿ ನಿಮಗೆ, ಅವ್ರು ಯಾರು ಸಿಗ್ತಾರೆ? ಯಾರು BJP ಯಾರನ್ನ ಸಿಗ್ತಾರೆ ಪ್ರಶ್ನೆಗಳಿಗೆ? ಅವರೆಲ್ಲ ಮೋದಿ ಸಾಹೇಬ್ರ ಅಭ್ಯಾಸ ಮಾಡ್ಕೊಂಬಿಟ್ರು. ಮೋದಿ ಸಾಹೇಬ್ರು ಎಲ್ಲಿ ಪ್ರೆಸ್ ಮೀಟ್ ಮಾಡಲ್ಲ, ಇವ್ರು ಪ್ರೆಸ್ ಮೀಟ್ ಅಂದರೆ ಕರೆದು ನಮ್ಮನ್ನು ಬೈದು ಹೋಗ್ಬಿಡೋದು ಆಟೆ. BJP ಅವ್ರ ಪ್ರೆಸ್ ಮೀಟ್ ಏನಂದರೆ ಬರೋದು, ನಮ್ಮನ್ನು ಬೈಯೋದು, ಹೋಗೋದು. ಪ್ರಶ್ನೆಗಳು ಅವರು ಉತ್ತರಿಸಲಿ, ನಾವು ಉತ್ತರಿಸ್ತೀವಲ್ಲ, ಅದ್ರಾಗೇನಿದೆ?
ಕುಂದಗೋಳದಲ್ಲಿ ಆಯಿತು.
ಕಲಘಟಗಿಲಿ DC ಕೂಡ ಕಳಿಸಿದ್ವಿ ನಾವು. ಅದೇ ಹೇಳ್ತಿದ್ವಲ್ಲ, ಜನ ರೆಗ್ಯುಲರಾಗಿ ಏನು ತೊಗೊಳ್ತಾ ಇದ್ರು ಅದಕ್ಕಿಂತ ಜಾಸ್ತಿ ತೊಗೊಳ್ತಾ ಇದ್ದಾರೆ. ನಿನ್ನೆ ನಾವು ಕಂಪ್ಲೀಟ್ ನಿಮಗೆ ಡೀಟೇಲ್ಸಾಗಿ ಕೊಟ್ಟಿವಿ. ಕಳೆದ ವರ್ಷ ನಾವು 16,000 ಟನ್ನು ಉಪಯೋಗಿಸ್ಕೊಂಡಿದ್ದೇವೆ. ಸುಮ್ಮನೆ ಉದಾಹರಣೆಗೆ ಆಲ್ರೆಡಿ 20,000 ಟನ್ ಹೋಗಿದೆ, ಕೆಲವು ತಾಲೂಕುಗಳು ಜಾಸ್ತಿನೂ ಹೋಗಿದೆ. ಆತಂಕ ಇರ್ತಕ್ಕಂಥದ್ದು ಇದೇನು ಚೇಂಜ್ ಮಾಡಿದ್ದೀವಿ, ಈಗೇನು ಹೊಸ ಕಾಂಪ್ಲೆಕ್ಸ್ ಕೊಡ್ತಾ ಇದ್ದೀವಿ, ಹಂಗಾಗಿ ಜನರು ಜಾಸ್ತಿನೇ ತೊಗೊಳ್ತಾ ಇದ್ದಾರೆ. ಒಂದು ನಿನ್ನೆನೂ ನಿಮಗೆ ಹೇಳಿದ್ದೀವಿ, ಎಲ್ಲಿ ಕಮ್ಮಿ ಬರುತ್ತೆ ಅಲ್ಲಿ ಖಂಡಿತವಾಗಿ ಸಂಪೂರ್ಣ ಆದಂಥ ಅಲ್ಲಿ ಏನು ರೈತರಿಗೆ ಅನಾನುಕೂಲ ಆಗಲ್ಲ ನಾವು ನೋಡ್ಕೊಂಡು ಹೋಗ್ತೀವಿ ಅದನ್ನ.
ಅಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋರ ವಿರುದ್ಧ ಯಾಕೆ ಕಠಿಣ ಕ್ರಮ ಆಗ್ತಾ ಇಲ್ಲ ಅಂತ?
ಅದು ಗೊತ್ತಿಲ್ಲ ಎಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಮಾರ್ತಿದ್ದಾರೆ ನನಗೆ ಗೊತ್ತಿಲ್ಲ.
ನಮ್ಮ ಅಲ್ಲ 320-30 ರೂಪಾಯಿಗೆ ಯೂರಿಯಾ ಬರುತ್ತೆ, 500 ರೂಪಾಯಿ ಕೊಟ್ಟು ತೊಗೋಬೇಕಾಗಿದೆ ರೈತರು.
ಇಲ್ಲ, ಕಲಗಟ್ಟಿಯಲ್ಲೇ ಭಾಳಷ್ಟಾಗಿದೆ.
ಈಗ ನೋಡ್ರಿ, ಜನರಲಾಗಿ ಹೇಳ್ಬಿಟ್ರೆ ಏನಾಗುತ್ತಂದರೆ ಅದು ನಾವು ಏನು ಮಾಡೋಕ್ಕಾಗಲ್ಲ.
ಇಲ್ಲ
ಇಂಥ ಪರ್ಟಿಕ್ಯುಲರು ಯಾರನ್ನೋ ಒಬ್ಬರು ಪರ್ಟಿಕ್ಯುಲರಾಗಿ ನಮಗೆ ಇನ್ಫಾರ್ಮೇಷನ್ ಕೊಟ್ಟರೆ ನಾವು round the time, round the table ನಾವು ಇಲ್ಲೇ ಇರ್ತೀವಿ, ನಾವು ಫೋನಾಗ ಮಾತನಾಡ್ತೀವಿ, ನಾವು ಇಲ್ಲೇ ಇರ್ತೀವಿ, ಎಲ್ಲರೂ ಫೋನ್ ಮಾಡಿದ್ರೆ ಎತ್ತುತ್ತೀವಿ, ಸರಾಯಿ ಫೋನ್ ಮಾಡಿದ್ರೆ ಹಿಡ್ಕೊಂತಾರೆ, ಪೊಲೀಸರು ಹಿಡ್ಕೊಂಡು ಹಿಡ್ಕೊಂತಾರೆ, ಹೆಲ್ಮೆಟ್ಗೂ ಫೋನ್ ಮಾಡ್ತಾರೆ. ಯಾರು ನಾವು ಫೋನ್ ಮಾಡಿ ಏನೇನೋ ಡೀಟೇಲ್ಸ್ ಕೊಟ್ಟರೆ ಖಂಡಿತವಾಗಿ ಹೇಳ್ತೀವಿ. ಸುಮ್ಮನೆ ಜನರಲಾಗಿ ಎಲ್ಲ ಕಡೆ ಆಗುತ್ತಂತಂದರೆ ನಮ್ಗೆ ಅದು ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಇಂಥದ್ದು ಯಾವುದೋ ಉದಾಹರಣೆ ಕೊಟ್ಟರೆ, ಇಂಥದ್ದು ಕಂಪ್ಲೇಂಟ್ ಇದ್ದರೆ ಇಮಿಡಿಯೇಟಾಗಿ ಚೆಕ್ ಮಾಡಿಸ್ತೀವಿ.
ಅಲ್ಲ, ನಿನ್ನೆ ವ್ಯಾಪಾರ ಒಕ್ಕಲುತನ ಹುಟ್ಟುವಳಿ ಸಂಸ್ಥೆ ವಿರುದ್ಧ ಅಲ್ಲಿ ನಿನ್ನೆ ಮೊನ್ನೆ ರೈತರೆಲ್ಲ ಪ್ರತಿಭಟನೆ ಕೂಡ ಮಾಡಿದ್ರು.
ಅದ್ರ ಬಗ್ಗೆ ರೈತರು ಪ್ರತಿಭಟನೆ ಮಾಡಿದ್ರೆ ಗೌರವ ಇದೆ, ಅದ್ರಾಗೇನು ತಪ್ಪಿಲ್ಲ ಅಂತ ಹೇಳಿದ್ರೆ ಸ್ಪೆಸಿಫಿಕ್ ಇದ್ದರೆ ಈಸಿ ಅಂತ ಕಂಡುಹಿಡಿಯೋದು.
ಕಲಘಟಗಿ ಸರ್.
ಈಗ ಸಾರ್ವಜನಿಕವಾಗಿ ಜನರಲಾಗಿ ಹೇಳ್ಬಿಟ್ರೆ ಎಲ್ಲಿ ಯಾರಿಗೆ ಹೋಗಿ ಹಿಡಿಬೇಕು ನಾವೀಗ?
ಅವ್ರು ಹೇಳ್ತಿರೋದು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಯಾರು ರೈತರು ಹೇಳ್ತಾರೆ ಸರಿ ಇಲ್ಲ ಅಂತಲ್ಲ, there must be definite ಇದೆ. ಇಂಥ ಖಚಿತವಾಗಿ ಹೇಳಿದ್ರೆ ನಮ್ಗೆ ಈಸಿ ಆಗುತ್ತೆ ಅಂತ ಹೇಳ್ತಾರೆ ಅವ್ರು.
ಸರ್, ಕರ್ನಾಟಕದ ಏಕೈಕ ವಿಶ್ವವಿದ್ಯಾಲಯ ಕಾನೂನು ವಿಶ್ವವಿದ್ಯಾಲಯ, ಅದರಲ್ಲೂ ಹುಬ್ಬಳ್ಳಿಯಲ್ಲಿದೆ, ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿದೆ. ಅನುದಾನ ಇಲ್ಲ, ಹಾಸ್ಟೆಲಿಂದ ವಂಚಿತ ಆಗ್ತಾರೆ ವಿದ್ಯಾರ್ಥಿಗಳು, ಬೋಧಕ ಬೋಧಕಿಯೇತರ ನೇಮಕಾತಿ ಇಲ್ಲ.
ಇದ್ರ ಜೊತೆಗೆ KVD ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು.
ಈಗ ಯಾವ್ದು ಮಾತಾಡೋಣ ಫಸ್ಟ್ ಹೇಳಿ?
ಮತ್ತೆ ಲಾದ ಮಾತು
ಕಾನೂನು ವಿಶ್ವವಿದ್ಯಾಲಯ.
ಕಾನೂನು ವಿಶ್ವವಿದ್ಯಾಲಯದ ಬಗ್ಗೆ ನಾನು ಇಲ್ಲಿ ಇಷ್ಟು ದಿವಸ ಇದ್ದರೂ ಕೂಡ ನಾನು ಯಾರು ಬಂದು ಕಂಡಿಲ್ಲ, ಈ ವಿಷಯ ಬಗ್ಗೆ ಹೇಳಿಲ್ಲ ಕೂಡ. ಈ ಥರ ತೊಂದರೆ ಇದ್ದರೆ ಖಂಡಿತವಾಗಿ ಸಚಿವರಿಗೆ ಮಾತನಾಡ್ತೀನಿ ನಾನು. ಯಾಕಂದರೆ ಇಲ್ಲೇ ಇರ್ತೀನಿ ನಾನು, ಯಾವತ್ತೂ ಯಾರು ಬಂದು ಹೇಳೋದಿಲ್ಲ ನಮಗೆ ಈ ಸಮಸ್ಯೆಗಳು. KDP ಇಲ್ಲೇ ಮಾಡ್ತೀವಿ, ಯಾರು ಹೇಳಿಲ್ಲ ಸಮಸ್ಯೆ ಐತೋ ಇಲ್ಲ ಗುರ್ತಿಲ್ಲ, ಇದ್ದರೆ ಖಂಡಿತವಾಗಿ ನಾನು ಚೆಕ್ ಮಾಡಿಸ್ತೀನಿ ಅದನ್ನು. ಈಗ ಏನಾಗುತ್ತೆ ಈ ಥರ ಇಶ್ಯೂಗಳಲ್ಲಿ ನಮಗೆ ಸಾರ್ವಜನಿಕರು ಬಂದು ನಮ್ಮನ್ನು ಹೇಳಿದ್ರೆ ನಾವು ಅಟೆಂಡ್ ಮಾಡೇ ಮಾಡ್ತೀವಿ. ಸೊ ಸ್ಪೆಸಿಫಿಕ್ಕಾಗಿ ಕೆಲವು ಸಮಸ್ಯೆಗಳು ಬಂದಾಗ ಅಟೆಂಡ್ ಮಾಡೋಕ್ಕಾಗೋದಿಲ್ಲ ಅಂತಾರೆ ಅವರು, ನಾವು ಹೇಳ್ಬೋದು. ಕೆಲವು ವಿಷಯಗಳು ನಮಗೆ ಗುರುತು ಕೂಡ ಇರೋಂಗಿಲ್ಲ. ಸೊ ಈಗ ಇಂಥ ಸಂದರ್ಭದಾಗ ನೇರವಾಗಿ ನೀವು ಕೇಳಿದಾಗ ನನಗೆ ಇವತ್ತುವರೆಗೆ ಅವ್ರು ಬಂದು ಈ ರೀತಿ ಇದೆ ಅಂತ ಪ್ರಾಬ್ಲಮ್ ಅಂತ ಹೇಳಿಲ್ಲ ಅವ್ರು ನನಗೆ.
ಇಡಿಗೆ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ ಇಡಿಗೆ ತಪ್ಪರಾಕಿ ಹಾಕಿರುವಂಥದ್ದು ಏನು ಈಗಾದ್ರೂ ಇದು ಇನ್ನಾದ್ರೂ ಕಡಿಮೆ ಆಗ್ತದಾ ಅಂತ?
ಏನು ಹೇಳೋಣ ಬಿಡಿ ಸರ್, ಹೋಗ್ಲಿ. ಈಗ ಏನಿದೆ, ಈಗ ಮೋದಿ ಸಾಹೇಬ್ರದ್ದು ಒಂದು ಟರ್ಮ್ ಇದೆ, ಅರ್ಥ ಆಯ್ತಲ್ವಾ? ಅದು ಮುಗಿಯೋವರೆಗೆ ದೇಶದಲ್ಲಿ ಯಾರೇನು ಮಾತಾಡೋಂಗಿಲ್ಲ, ಆ ಟರ್ಮ್ ಮುಗಿಲಿ. ಅದು ಈಗೇನಾಗೈತೆ ಅಂತ ನಾವೇನು ಹೇಳಿದ್ರೆ ಅವ್ರ ವಿರುದ್ಧನೇ ಇದೆ ಅಂತ ಹೇಳ್ತೀರಿ. ಇವತ್ತಿಲ್ಲದ್ರೆ ಮುಂದೆ ಬರ್ತಕ್ಕಂಥ ದಿನಗಳಿಗೆ ಅರ್ಥ ಆಗುತ್ತೆ. ಯಾಕಂದರೆ ಎಲ್ಲ ಆಡಳಿತಗಳ ಮಾಪನ ಆಗೇ ಆಗುತ್ತೆ ಮುಂದೆ. ಅದ್ರ ಬಗ್ಗೆ ಈಗ ಸದ್ಯಕ್ಕೆ ಚರ್ಚೆ ಬೇಡ. ಇಡಿ ಬಗ್ಗೆ ಸಮರ್ಪಕವಾಗಿ ಸುಪ್ರೀಂ ಕೋರ್ಟ್ ಭಾಳ ಸರಿಯಲ್ಲ. ಇದು ಗವರ್ನರ್ ಯಾವ ರೀತಿ ಬಿಹೇವ್ ಮಾಡ್ತಾ ಇದ್ದಾರೆ, ಗವರ್ನರ್ ಏನು ಮಾಡ್ತಾ ಇದ್ದಾರೆ, ಯಾವ ರಾಜ್ಯಗಳಲ್ಲಿ ಏನು ಮಾಡ್ತಾರೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇಡಿ ಯಾವ ರೀತಿ ನಡೆಸ್ತಾ ಇದೆ ಅಂತ ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳ್ತಾ ಇದೆ. ಸೊ ಅದ್ರ ಬಗ್ಗೆ ಈಗೇನು ಚರ್ಚೆ ಮಾಡೋದು ಹೇಳ್ರಿ?
ಈ ಮೂಡಾ ಕೇಸ್ ಸಂಬಂಧಪಟ್ಟಂಗೆ ಸುಪ್ರೀಂ ಕೋರ್ಟ್ನಿಂದ ರಿಲ್ಯಾಕ್ಸ್ ಕೊಟ್ಟಿದೆ ಸರ್ CM ಪತ್ನಿಯವರಿಗೆ.
ಅದು ಹೇಳಿದ್ದೆ, ಅದೇ ಹೇಳಿದ್ನಲ್ಲ ಈಗ ಅಲ್ಲಿವರೆಗೆ ಅದೇ ಹೇಳ್ತಿರೋದು. ಇದರಲ್ಲಿ ನೀವು ರಾಜಕೀಯಕ್ಕಾಗಿ ಇಡಿ ಬಳಸ್ತಾ ಇದ್ದೀರಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇದು ಈ ವಿಷಯದಲ್ಲಲ್ಲ, ಎಲ್ಲ ವಿಷಯದಲ್ಲಿ ಹೇಳಿದೆ. ನಮಗಿಲ್ಲಿ ಗುರ್ತಾಗಲ್ಲ, ಇದರಲ್ಲಿ ಜಾಸ್ತಿ ತೋರಿಸಲ್ಲ. ಯಾವುದೇ ಕೇಂದ್ರ ಸರ್ಕಾರ ವಿರುದ್ಧವಾಗಿರ್ತಕ್ಕಂಥದ್ದನ್ನು ಜಾಸ್ತಿ ಬೆಳಕಿಗೆ ಬರೋದಿಲ್ಲ ಈ ದೇಶದಲ್ಲಿ. ಯಾವುದೇ ನೆಗೆಟಿವ್ ಇದ್ದರೆ ದೇಶದಲ್ಲಿ ಬೆಳಕಿಗೆ ಬರೋದಿಲ್ಲ. ಅದಕ್ಕಾಗಿ 11 ವರ್ಷ ಏನಾಯ್ತು ಅಂದರೆ ಈ ದೇಶದಲ್ಲಿ ಎಲ್ಲರೂ ಸುಖವಾಗಿದ್ದಾರೆ, ಎಲ್ಲರ ಮನೆ ಬಂಗಾರ ತಟ್ಟಿ ಐತೆ, ಎಲ್ಲ ಹುಡುಗರಿಗೆ ಕೆಲಸ ಸಿಕ್ಬಿಟ್ಟೈತೆ, ರೈತರು ಆರಾಮಿದ್ದಾರೆ. ಈ ದೇಶದಲ್ಲಿ ಯಾರಿಗೂ ಕಷ್ಟ ಸುಖನೇ ಇಲ್ಲ. ಏನು BJP ಹೇಳೋದಂದ್ರೆ ಈ ದೇಶದಲ್ಲಿ ಯಾರಿಗೂ ಕಷ್ಟ ಸುಖ ಇಲ್ಲ, ಎಲ್ಲರೂ ಸುಖವಾಗಿದ್ದೀವಿ, ಎಲ್ಲ ಯುವಕರಿಗೆ ಕೆಲಸ ಇದೆ, ರೈತರ ಅನುಕೂಲ ಆಗಿದ್ದಾರೆ. ನಾವು ಏನು ಏನು ಯೋಚನೆ ಮಾಡ್ತೀವಿ ಪ್ರಗತಿ, ಅದಕ್ಕಿಂತ 10 ಸಲ ಜಾಸ್ತಿ ಪ್ರಗತಿ ಮಾಡ್ಕೊಂಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಕನ್ಫೈನ್ಡ್ ಇದೆ. ಅದಕ್ಕೆ ನಾವೇನು ಮಾತಾಡೋಣ?
ಇಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡೋರು ತಾವೇ ಸುಮ್ಮನೆ ಕುಂತೀರಿ ಸರ್.
ಅಲ್ಲ, ಹೋರಾಟ ಯಾರು ಮಾಡ್ತಿಲ್ರಿ? ನಮಗಾದಂಥ ಲಿಮಿಟೇಷನ್ಸ್ ನಾವು ಮಾಡ್ತೀವಲ್ಲ. ಅವ್ರಿಗೆ ಹೋರಾಟ ಮಾಡೋಕೆ ಏನಿದಾರೆ ಅಂದ್ರೆ ಟಿವಿಗಳು ಇಟ್ಕೊಂಡ್ಬಿಟ್ರೆ ಅವ್ರು ಹೋರಾಟ ಎಲ್ಲ TV ಮುಖಾಂತರ ಇರೋದು ಅವ್ರದ್ದು. ಅದೇ ಹೇಳ್ತಿದ್ವಲ್ಲ ನಾವು ಇವತ್ತಿಗೂ ನಾವು ಕೇಳ್ತಕ್ಕಂಥದ್ದು, ನೀವು ಸಾಯಂಕಾಲ ಇಡೀ ಎಲ್ಲ TV all over India TV ನಡೀತಕ್ಕಂಥ ನ್ಯಾಷನಲ್ ಚಾನಲ್ಗಳು ಏನು ಚರ್ಚೆ ಇದೆ, ಯಾವ ಚರ್ಚೆ ಆಗ್ತವೆ ನೀವೇ ನೋಡ್ರಲ್ಲ. ಚರ್ಚೆ ಆಗೋದು ಒಂದು ಸೈಡೆಡ್ ಚರ್ಚೆ ಅದಾವೆ ಅದರಲ್ಲಿ, ಅದ್ರಾಗೇನು ಎಳ್ಳೆ ಮಾತೇ ಇಲ್ಲಲ್ಲ. ಬೇಕಾದ್ರೆ ಕಳೆದ 10 ವರ್ಷ ತೆಗೆದುಬಿಡ್ರಿ ಎಲ್ಲ, ಸಾಯಂಕಾಲ 6ರಿಂದ 8 ಗಂಟೆಗೆ ಏನಾಗ್ತವೆ ನೋಡ್ರಿ ಇಡೀ ದೇಶದಲ್ಲಿ. 6ರಿಂದ 8, 9 ಎಲ್ಲ ಪ್ರೈಮ್ ಟೈಮ್ಗಳು ಏನು ನಡೀತವೆ ಡಿಬೇಟ್ಗಳ ಬಗ್ಗೆ ಚರ್ಚೆ ಮಾಡಿ ನೋಡ್ರಿ. ಯಾಕೆ ಎಲ್ಲ ಅದಾನಿದು ಅಂಬಾನಿದು ಅದಾವೆಲ್ಲ ಚಾನಲ್ಗಳು ಅರ್ಧಕ್ಕರ್ಧ.
ನ್ಯಾಷನಲ್ ಮೀಡಿಯಾದಲ್ಲೆಲ್ಲ ಇದೇ ರೀತಿ ಇರ್ತಕ್ಕಂಥ ವಾತಾವರಣ ಇದೆ. ಅದ್ರಾಗೇನು ಸುಳ್ಳೇನಿದೆ?
ಟ್ರಂಪ್ ಹೇಳಿಕೆಗೆ ಇನ್ನೂ ಕೂಡ ಪ್ರತಿಕ್ರಿಯೆ ಆಗ್ತಾರೆ ಸರ್ ಬಿಜೆಪಿ ಯಾವ್ದು
ನಮ್ಮನ್ನು ಕೇಳಿದ್ರೆ ಹೆಂಗ್ರು? BJPಯವ್ರಿಗೆ ಕೇಳ್ರಿ, ಪ್ರಹ್ಲಾದ್ ಜೋಶಿ ಅವ್ರು ಬರ್ತಾರೆ, ಅವ್ರನ್ನ ಕೇಳ್ರಿ. ಇಲ್ಲಿ ಬಂದು ಅಗಲಾಲ ಬಂದು ಸಿದ್ದರಾಮಯ್ಯ ಅವ್ರ ವಿರುದ್ಧ ನಮ್ಮ ವಿರುದ್ಧ ಹೇಳೋಗ್ತಾರಲ್ಲ, ಇದ್ರ ಯಾರು ಮತ್ತು ಅವ್ರೇನು ಕೇಂದ್ರ ಸಚಿವರಲ್ಲೇನು? ಯಾವುದು ಕೇಂದ್ರ ಸಚಿವರು ಒಬ್ಬರು ಉತ್ತರ ಕೊಡೋದು ಬೇಡ ಇದ್ರ ಬಗ್ಗೆ. ಅದು ರಾಹುಲ್ ಗಾಂಧಿ ಕೇಳಿದ್ರೆ ಸುಮ್ಮನೆ ಮುಗ್ಗ ಮುಗ್ಗ ಅವ್ರ ಮೇಲೆ ಬೀಳೋದು ಅಷ್ಟು ಬಿಟ್ಟರೆ ನೀನಿದೆ. ಇನ್ನಾದ್ರೂ ಆಯ್ತು ರೀ, ಈ ದೇಶದ ಪ್ರಧಾನಮಂತ್ರಿಗೆ ಒಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ. ಓಲೆತ್ಲಾಗ 11 ವರ್ಷ ಆಯಿತು, ಒಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ. ಯಾಕೆ ಮಾಡಬಾರ್ದು
ಡೆವಲಪ್ಮೆಂಟ್ ವಿಷಯಗಳು ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ? ಅವ್ರಿಗೆ ಬಂದು ಪ್ರೆಸ್ ಮೀಟ್ ಮಾಡೋಕೆ ಕೇಳ್ರಿ ಪ್ರಧಾನಮಂತ್ರಿಯವ್ರಿಗೆ. ಪ್ರಧಾನಮಂತ್ರಿಯವ್ರು ಹೇಳಿಲ್ಲ ಈ ವರ್ಷ 11 ವರ್ಷ ಏನು ಮಾಡಿದಾರೆ ಅಂತ ಅವ್ರ ಬಾಯಲ್ಲಿ ಕೇಳ್ಬೇಕಲ್ಲ ನಾವು. ಬರೀ ಭಾಷಣ ಮಾಡಿಬಿಟ್ರೆ ಆಯ್ತಾ? ಈ ಪೆಹಲ್ಗಾಮ್ ಆಯಿತು, ಪೆಹಲ್ಗಾಮ್ ಆದಮೇಲೆ ಒಂದು 8-10 ಫಾರಿನ್ ಟೂರ್ ಆಯಿತು. ಫಾರಿನ್ ಟೂರ್ ಆದಮೇಲೆ ಇಲ್ಲಿವರೆಗೆ ಬರೀ ಬಿಹಾರ್ ಎಲೆಕ್ಷನ್ನು. ಪೆಹಲ್ಗಾಮ್ ಆಯಿತು, ಪೆಹಲ್ಗಾಮ್ನಿಂದ ಬಿಹಾರ್ ಎಲೆಕ್ಷನ್ನು, ಒಂದು 8-10 ಟೂರ್, ಫಾರಿನ್ ಟೂರ್. ಎಲ್ಲಿ ಪ್ರಧಾನಮಂತ್ರಿ ಎಲ್ಲಿದ್ದಾರೆ? ಮನ್ ಕಿ ಬಾತು ಟಿವಿಯಾಗ ನೋಡ್ಬೇಕು. ಏನು ನಡೀತಾ ಇದೆ ಏನೇ ದೇಶದಲ್ಲಿ ಎಲ್ಲ ನಮಗೆ ಪ್ರೈಮ್ ಟೈಮ್ನಲ್ಲೇ ಗೊತ್ತಾಗೋದು. ಯಾವ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇರಂಗಿಲ್ಲ, ಯಾರು ಮಿನಿಸ್ಟ್ರುಗಳು ಬಂದು ಅವ್ರ ಇಲಾಖೆಯಲ್ಲಿ ಏನಾಗಿದೆ ಅಂತ ಇವತ್ತುವರೆಗೆ ಹೇಳಿಲ್ಲ. 11 ವರ್ಷದ ಅವಧಿಯಲ್ಲಿ ಯಾವ ಇಲಾಖೆ ಮಿನಿಸ್ಟ್ರು ಅವ್ರ ಅವಧಿಯಲ್ಲಿ ಏನಾಗಿದೆ ಅಂತ ಒಬ್ಬರು ಬಂದು ಎಲ್ಲಿ ಪ್ರೆಸ್ ಮೀಟು ಮಾಡೋದಿಲ್ಲ. ಎಲ್ಲ ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು ನಾವು. ವಾಟ್ಸಪ್ಪು, ಫೇಸ್ಬುಕ್ಕು ಪ್ರೈಮ್ ಟೈಮ್ನಲ್ಲೇ ತಿಳ್ಕೊಬೇಕು.
ರಾರೆಡ್ಡಿ ಅವರು ನೀನೊಂದು ಮಾತು ಹೇಳಿದ್ದಾರೆ, ಸೆಪ್ಟೆಂಬರ್ 75 ವರ್ಷ ಅದಕ್ಕೆ ಮೋದಿ ಅವ್ರದ್ದು ಕೆಳಗಿಳಿತಾರೆ, ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ತಾರೆ.
ಅದು ಗೊತ್ತಿಲ್ಲ ನನಗೆ,
ಸರ್, ಗಂಗಾ ಕಲ್ಯಾಣಕ್ಕೆ ಅನುಮೋದನೆ ಸಿಗ್ತಿಲ್ಲ ರಾಜ್ಯದಿಂದ, ಅನುದಾನ ಇಲ್ಲ. ಗಂಗಾ ಕಲ್ಯಾಣದ ಅರ್ಜಿ ಸಾಕಷ್ಟು ಅರ್ಜಿಗಳು ಹಂಗೆ ಕುಂತಿದ್ದಾವೆ ಸರ್.
ಗೊತ್ತಿಲ್ಲ, ಅವರಿಗೆ ಕೇಳ್ರಿ.
ಅಲ್ಲ, ಗಂಗಾ ಕಲ್ಯಾಣ ಸರ್
ಗಂಗಾ ಕಲ್ಯಾಣಿಗೆ ಏನಾಗಿರ್ತದೆ, ಲಿಮಿಟೆಡ್ ಇರ್ತದೆ ರೀ, ಟಾರ್ಗೆಟ್ ಲಿಮಿಟೆಡ್. ಈಗ 10,000 ಅರ್ಜಿ ಇದ್ರೆ ಅಲ್ಲಿ ಎಷ್ಟಿದೆ ಹಣಕಾಸಿನ ಲಭ್ಯ ಮೇಲೆ ಕೊಡ್ತಾರೆ. ಎಲ್ಲ ಇಲಾಖೆಗಳು ಎಲ್ಲ ಸರ್ಕಾರಗಳಿಗೆ ಬಂದಾಗ ಅದೆಷ್ಟಿರುತ್ತೆ. ಈಗ 10-10 ಸಾವಿರ, ಈಗ ಮನೆ ಒಂದು 5 ಲಕ್ಷ ಮನೆ ಬೇಕು, 5 ಲಕ್ಷ ಮನೆ ಕಟ್ಟೋಕ್ಕಾಗುತ್ತೆ ಒಂದು ಏಟಿಗೆ ಅಂತಂತವಾಗ ಕಟ್ತಾರೆ. ಸೊ ಕೇಳಿರ್ತಕ್ಕಂಥ ಅರ್ಜಿಗೆ ಸಮರ್ಪಕವಾಗಿ ಯಾವುದೇ ಇಲಾಖೆಯಲ್ಲಿ ಯಾವುದೇ ಸರ್ಕಾರ ಬಂದು ಸಂಪೂರ್ಣ ದುಡ್ಡು ಕೊಡೋಕ್ಕಾಗಲ್ಲ ಅಂತಂತ ಕೊಡ್ತಾರೆ ಅದನ್ನ.
ಇನ್ನೊಂದು ಮಹದಾಯಿ ಸಂಬಂಧಪಟ್ಟಂಗೆ ನಿನ್ನೆ ಮತ್ತೆ ಹೋರಾಟಗಳಾಯಿತು, ಜೋಶಿ ಅವ್ರ ಮನೆಗೆ ಮುತ್ತಿಗೆ ಕೂಡ ಹಾಕಿದ್ರು.
ಕಚೇರಿ.
ಎಲ್ಲೋ ಒಂದು ಕಡೆ ರಾಜಕಾರಣದಿಂದಾಗಿ ಇದು ವಿಳಂಬ ಆಗ್ತದೆ ಸರ್.
ಅಲ್ರಿ, ಫಂಡಮೆಂಟಲ್ ಪಾಯಿಂಟ್ ನಿಮಗೂ ಗುರ್ತದೆ ಅಲ್ವಾ? ನೀವು ಅದನ್ನು ಸರಿಯಾಗಿ ಹೇಳ್ಬಿಟ್ರೆ ಈಸಿ ಆಗುತ್ತೆ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೇಂದ್ರ ಸರ್ಕಾರ ಕೊಡಬೇಕು. ಟೆಂಡರ್ ಕರೆದು ಕುತ್ಕೊಂಡಿದ್ದೇವೆ, ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೇಳಿದ್ದಾರೆ. ಇದ್ರಾಗೆ ಅನುಮಾನ ಇದೆಯಾ? ಗೋವಾಗೆ ಬೇಕಿದ್ದಾಗ ಓವರ್ನೈಟಲ್ಲಿ ನಮಗೆ ಕಾರವಾರ ಭಾಗದಾಗೆಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಬಿಟ್ರು ಗೋವಾಗೆ, ನಮಗೆ ಯಾಕೆ ಕೊಡ್ತಾ ಇಲ್ಲ ನೋಡಿ? ಇದರಲ್ಲಿ ಏನು ಹೇಳ್ಬೇಕ್ರಿ ನಾವು? ಏನು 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 ಹೇಳಂಥದ್ದು ಏನಿದೆ ಹೇಳ್ರಿ ನೀವು? ನಾವೇನಂದ್ರೆ ಸಿಗ್ತೀವಿ ನಿಮಗೆ, ಅವ್ರು ಯಾರು ಸಿಗ್ತಾರೆ? ಯಾರು BJP ಯಾರನ್ನ ಸಿಗ್ತಾರೆ ಪ್ರಶ್ನೆಗಳಿಗೆ? ಅವರೆಲ್ಲ ಮೋದಿ ಸಾಹೇಬ್ರ ಅಭ್ಯಾಸ ಮಾಡ್ಕೊಂಬಿಟ್ರು. ಮೋದಿ ಸಾಹೇಬ್ರು ಎಲ್ಲಿ ಪ್ರೆಸ್ ಮೀಟ್ ಮಾಡಲ್ಲ, ಇವ್ರು ಪ್ರೆಸ್ ಮೀಟ್ ಅಂದರೆ ಕರೆದು ನಮ್ಮನ್ನು ಬೈದು ಹೋಗ್ಬಿಡೋದು ಆಟೆ. BJP ಪ್ರೆಸ್ ಮೀಟ್ ಏನಂದ್ರೆ ಬರೋದು, ನಮ್ಮನ್ನು ಬೈಯೋದು, ಹೋಗೋದು. ಪ್ರಶ್ನೆಗಳು ಅವರು ಉತ್ತರಿಸಲಿ, ನಾವು ಉತ್ತರಿಸ್ತೀವಲ್ಲ, ಅದ್ರಾಗೇನಿದೆ?